ನಗೋದೇ ಆಸ್ತಿ ಅಂದಮೇಲೆ ನಗ್ತಾ ಇರೋಣ ಜಾಸ್ತಿ. ನಿಮ್ಮ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಎಂಡಾಗಲಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಏನು ಪಡ್ಡು ಅಂತಿದ್ದೀರಾ? ಹೌದು, ಪಡ್ಡು. ಆದರೆ ನಾನು ನಾರ್ಮಲ್ ಪಡ್ಡು ಮಾಡ್ತಾಯಿದ್ದಿಲ್ಲ, ಸಿರಿಧಾನ್ಯಗಳನ್ನು ಯೂಸ್ ಮಾಡಿ ನಾನು ಪಡ್ಡು ಮಾಡ್ತಾಯಿದ್ದೀನಿ. ಮತ್ತು ನನಗೆ ಕಮೆಂಟ್ ಮೂಲಕ ಕೇಳಿದರೆ ನೀವು ಅಳತೆ ತೋರಿಸ್ರಿ ಸಿರಿಧಾನ್ಯಗಳದ್ದು ಅಂತ, ಅದಕ್ಕೆ ನಾನು ಅಳತೆ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಗ್ಲಾಸು ಸಾವಕ್ಕಿ, ಒಂದು ಗ್ಲಾಸು ನವಣಕ್ಕಿ ತೊಗೊಂಡಿದ್ದೀನಿ ನೋಡಿರಿ. ನಾನು ಸಣ್ಣ ಟೀ ಕುಡಿಯೋ ಲೋಟದಲ್ಲಿ ತೊಗೊಂಡಿದ್ದೀನಿ. ಸೈಡಿಗೆ ಬೇರೆ ಬಟ್ಟಲದಲ್ಲಿ ಒಂದು ಲೋಟ ಅವಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಲೋಟ, ಅದೇ ಲೋಟದಲ್ಲಿ ಒಂದು ಲೋಟ ಉದ್ದಿನಬೇಳೆ, ಎಲ್ಲ ಸಮ ಸಮ ತಗೋರಿ. ಅದೇ ಲೋಟದಲ್ಲಿ ಕಾಲು ಭಾಗ ಮಾತ್ರ ಕಡಲೆಬೇಳೆ. ಈಗ ಕಾಲು ಭಾಗ ನಾನು ಸೋಯಾಬೀನ್ ತೊಗೊಂಡಿದ್ದೀನಿ. ನಾನು ಸೋಯಾಬೀನ್ ಎಲ್ಲ ಈ ಥರ ಪಡ್ಡು ದೋಸೆ ಮಾಡಿದರೆ ಯೂಸ್ ಮಾಡ್ತೀನಿ. ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ, ಒಂದು ಗ್ಲಾಸಷ್ಟು ಮತ್ತು ನಾನು ನಾರ್ಮಲ್ ಅಕ್ಕಿ ತೊಗೊಂಡಿದ್ದೀನಿ. ಇದೆಲ್ಲ ಕೂಡ್ಕೊಂಡು ತೊಳೆದು ನೆನೆ ಇಡ್ತೀನಿ. ನಾನು ಬೆಳಗ್ಗೆ 9 ಗಂಟೆಗೆ ನೆನೆ ಹಾಕಿದ್ದೆ ಇದನ್ನು. ಸಾಯಂಕಾಲ 6 ಗಂಟೆ ಅಷ್ಟೊತ್ತಿಗೆ ರುಬ್ತಾ ಇದ್ದೀನಿ. ಈ ಅವಲಕ್ಕಿನ ರುಬ್ಬಕ್ಕಿಂತ ಮುಂಚೆ 10 ನಿಮಿಷ ಅಷ್ಟೇ ನೆನೆ ಹಾಕಿದ್ದೆ ನಾನು. ಅದನ್ನು ಸಪ್ರೇಟಾಗಿ ನೆನೆ ಹಾಕಿದ್ದೆ, ನಾನು ತೋರಿಸ್ತಾ ಇದ್ದೆ ನಿಮಗೆ. ಒಂದು 10 ನಿಮಿಷ ನೆಂದ್ರೆ ಸಾಕೋದು ಅವಲಕ್ಕಿ. ಮೀಡಿಯಮ್ ಅವಲಕ್ಕಿ ತಗೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲ ಕ್ಲೀನಾಗಿ ಮತ್ತೊಂದು ಸಲ ವಾಶ್ ಮಾಡಿಬಿಟ್ಟು ನೀರು ತೆಗೆದು ನಾನು ಅಕ್ಕಿಗಳನ್ನೆಲ್ಲ ಹಾಕೋತೀನಿ. ಇದನ್ನು ಸ್ವಲ್ಪ ರುಬ್ಬಬೇಕಾದ್ರೆ ಗಟ್ಟಿಯಾಗಿನ ರುಬ್ಕರಿ, ಅಂದರೆ ಇದ್ರದ್ದು ಬ್ಯಾಟ್ರ್ ಕರೆಕ್ಟಾಗಿ ಬರಬೇಕು, ಅಂದರೆ ತಿಕ್ಕ ಬ್ಯಾಟ್ರ್ ಇರಬೇಕು. ಕಡಿಮೆ ಅಂದ್ರೂ ಕನಿಷ್ಠ ಒಂದು 6 ತಾಸಾದರೂ ನೆನಿಬೇಕು. ನಂದು ಇಲ್ಲಿ 8ರಿಂದ 9 ತಾಸು ನೆಂದಿದೆ ಫ್ರೆಂಡ್ಸ್. ನೆಂದಷ್ಟು ಇದು ಚೆನ್ನಾಗಿ ಬರ್ತೈತಿ. ಮತ್ತು ಬೆಳಗ್ಗೆ ಎಲ್ಲ ಪಡ್ಡು ಮಾಡ್ತಿರ್ಬೇಕಾದ್ರೆ ಗರಿ ಗರಿ ಬರುತ್ತೆ ನೋಡಿ. ನಾನು ಹಿಂಗೆ ರುಬ್ಬಿದ್ದೀನಿ, ಇದು ಸಾಫ್ಟಾಗಿ ಬಂದಿದೆ. ಈಗ ಇದನ್ನು ಒಂದು ಪಾತ್ರೆಗೆ ನಾನು ತೆಗೆದು ಇಟ್ಕೊಳ್ತೀನಿ. ಮತ್ತು ಇನ್ನೊಂದು ಸಲ ಮತ್ತೆ ಹಾಕಿ ರುಬ್ಕೊಂಡು ನೆಕ್ಸ್ಟ್ ಸೆಕೆಂಡ್ ಟೈಮ್ ಹಾಕಬೇಕಾದ್ರೆ ಇದಕ್ಕೆ ನಾನು ಅದು ಅವಲಕ್ಕಿ ನೆನೆ ಇಟ್ಟಿದ್ದೆಲ್ಲ, ಅದು ಅವಲಕ್ಕಿನ ಹಾಕ್ಕೊಂಡು ನಾನು ರುಬ್ಕೊಂಡೆ. ರುಬ್ಕೊಂಡು ಎಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ನಾವು ಒಂದು ಸ್ಪೂನು ಅಥವಾ ಕೈಲೇನ ಹೀಗೆ ಚೆನ್ನಾಗಿ ಗರ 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 ತಿರುಗಿಸ್ಬೇಕು ಫ್ರೆಂಡ್ಸ್. ನಾನು ಕೈಲೇ ತಿರುಗಿಸ್ತಾ ಇದ್ದೀನಿ, ಅಂದರೆ ಚೆನ್ನಾಗಿ ಇದು ಉಕ್ಕು ಬರ್ತೈತಿ ಮತ್ತು ಹುಳಿ ಬರ್ತೈತಿ ಅಂತಂದು ಹೇಳಿ ನಾನು ಕೈಲೇನೆ ಮಾಡ್ತಾಯಿದ್ದೀನಿ. ಸ್ಪೂನಲ್ಲಿ ಅಷ್ಟು ಕರೆಕ್ಟಾಗಿ ಆಗಂಗಿಲ್ಲ ಅಂತ. ಇದು ನೋಡಿರಿ, ನಾನು ಬ್ಯಾಟ್ರ್ ತೋರಿಸ್ತಿದ್ದೀನಿ. ಬ್ಯಾಟರ್ ನೋಡಿರಿ, ಇಷ್ಟು ಈ ಕನ್ಸಿಸ್ಟೆನ್ಸಿ ಇರಬೇಕು. ಇದು ಕನ್ಸಿಸ್ಟೆನ್ಸಿ ಇದ್ದರೆ ಭಾಳ ನೀರು ಹಾಕ್ಕೊಂಡು ರುಬ್ಬಿಟ್ರೆ ನಾವು ನೀರು ಆಯಿತು ಅಂತಂದರೆ ಬೆಳಿಗ್ಗೆ ಪಟ್ಟು ಮಾಡೋಕ್ಕೆ ತೊಂದರೆ ಆಗುತ್ತೆ. ತಿರುಗಿ ಮರುದಿವಸ ಬೆಳಿಗ್ಗೆ ನೋಡಿ, ನಾನು ಬೆಳಿಗ್ಗೆ ಟಿಫಿನ್ ಮಾಡೋಕ್ಕೆ ಅಂತಂದೇಳಿ ತೆಗೆದ್ರೆ ಸಂಡೇ ಇತ್ತು, ಲೇಟಾಗಿ ಸಂಡೇ ಅಂತಂದೇಳಿ ಲೇಟಾಗಿ ಬೇರೆ ಎದ್ವಿ. ಎಲ್ಲ ಚೆನ್ನಾಗಿ ಲೇಟಾಗಿತ್ತಲ್ಲ, 9 ಗಂಟೆ ಅಷ್ಟೊತ್ತಾಗಿತ್ತು ಬೆಳಿಗ್ಗೆ. ಚೆನ್ನಾಗಿ ಉಕ್ಕು ಬಂದು ಬೀಳ್ತಾ ಇತ್ತು. ನಾನನ್ನು ತೆಗೆದು ಸರಿ ಸರಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮತ್ತು ಸೋಯಾಬೀನ್ ಹಾಕಿದ್ರಿಂದ ಆ ಥರ ಮೋಸ್ಟ್ಲಿ ಉಕ್ಕು ಬಂದಿರ್ಬೋದು ಅಂತ ಅನ್ಕೋತೀನಿ ನಾನು. ಇಲ್ಲಿ ನೋಡಿರಿ, ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ ಇದು ಪಡ್ಡಿಗೆ. ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ರಿ. ನಾನಿಲ್ಲಿ 1-1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಇಷ್ಟು ಹಿಟ್ಟಿಗೆ. ಮತ್ತು ಸೋಯಾಬೀನಲ್ಲಿ ಸಿಕ್ಕಾಪಟ್ಟೆ ರಿಚ್ ವಿಟಮಿನ್ಸ್ ಇರುತ್ತಲ್ಲ, ಅದನ್ನು ಯಾವ ರೀತಿ ತಿನ್ನೋದು ಅಂತ ನಾನು ಈ ಥರ ಪಡ್ಡು ದೋಸೆ ಮಾಡ್ದಲ್ಲೆಲ್ಲ ಹಾಕ್ತೀನಿ. ವಡ ಮಾಡಬೇಕಾದ್ರೂ ಒಂದೊಂದು ಸ್ವಲ್ಪ ಹಾಕಿರ್ತೀನಿ, ಒಂದು 2 ಟೇಬಲ್ ಸ್ಪೂನಷ್ಟು. ಇಲ್ಲಿ ನಾನು ಟಿಫಿನಿಗೆ ರೆಡಿ ಮಾಡಿಕೊಂಡು ಚಟ್ನಿ ಎಲ್ಲ, ಕೊಬ್ಬರಿ ಚಟ್ನಿ ಎಲ್ಲ ಮಾಡಿಕೊಂಡು ಪಡ್ಡು ಹಂಚಿಟ್ಕೊಂಡು ಇದನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಎಣ್ಣೆ ಹಾಕ್ಕೊಂಡು ಈಗ ಸ್ವಲ್ಪ ನಾನು ಪೂರ್ತಿ ಒಳ್ಳು ಪೂರ್ತಿ ಹಾಕೋದಿಲ್ಲ. ನಾನು ಯಾವಾಗಲೂ ಯಾವ ಥರ ಯಾವ ಹಿಟ್ಟಿನ ಪಡ್ಡು ಮಾಡಿದ್ರೂ ನಾನು ಅರ್ಧ ಅರ್ಧನೇ ಹಾಕ್ತೀನಿ. ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಕುರು ಕುರು ಅಂತ ಬರುತ್ತೆ ಮತ್ತು ಚೆನ್ನಾಗಿ ಒಳಗಡೆ ಬೆಂದಿರುತ್ತೆ ಅಂತಂದು ಹೇಳಿ. ನಮ್ಮ ಮನೇಲೆಲ್ಲ ನಾವು ಪಡ್ಡು ಮಾಡೋದು ಹಿಂಗೆ. ಅದು ಒಬ್ಬೊಬ್ಬರ ಮನೇಲಿ ತುಂಬ ಅದು ಪಡ್ಡಿಂದು ಏನಂತೀರ ನೀವು ಅದಕ್ಕೆ ಒಳ್ಳು ಅದು ಒಂದು ಅಳತೆ ಇರುತ್ತಲ್ಲ, ಅದ್ರ ಫುಲ್ ಹಾಕ್ತಾರೆ. ಬಟ್ ನಾನು ಅಷ್ಟು ಹಾಕಲ್ಲ, ಒಂದು ಅರ್ಧ ಅರ್ಧ ಹಾಕಿರ್ತೀನಿ ಫ್ರೆಂಡ್ಸ್. ಇದು ನಮ್ಮ ವ್ಯೂವರ್ ಮಂಜುಳಾ ಕೇಳಿದ್ಲು ನನಗೆ, ಏನಂತ ನೀವು ಅಳತೆ ತೋರಿಸಿ ಮೇಡಮ್ ಇದನ್ನು ನಾವು ಸಿರಿಧಾನ್ಯಗಳನ್ನ ಮಾಡೋದು ಅಂತ. ಅದಕ್ಕೆ ನಾನು ಮಾಡ್ತಾಯಿರ್ತೀನಿ. ಡಯಾಬಿಟಿಕ್ನವರಿಗೆಲ್ಲ ತುಂಬ ಒಳ್ಳೇದಿದು ಸಿರಿಧಾನ್ಯಗಳನ್ನ ಯೂಸ್ ಮಾಡಿಕೊಂಡು. ಬರೀ ಅದು ರೈಸ್ ಅದು ಊಟ ಮಾಡೋದಕ್ಕಿಂತನೂ ಈ ಥರದ್ದು ಅವ್ರಿಗೂ ಪಡ್ಡು ತಿನ್ಬೇಕಂತ ಅನ್ಸಿರುತ್ತಲ್ಲ, ಇದು ಸಿರಿಧಾನ್ಯಗಳನ್ನ ಯೂಸ್ ಮಾಡಿ ಮಾಡೋದ್ರಿಂದ ಮತ್ತು ಅವ್ರಿಗೂ ಡಯಾಬಿಟಿಕ್ ಇದ್ದರಿಗೆ ತಿನ್ನೋಕ್ಕೊಂದು ಅವಕಾಶ ಇರ್ತೈತಿ. ಮತ್ತು ಭಾಳ ಚೆನ್ನಾಗಿ ಗೋಲ್ಡನ್ ಫ್ರೈ ಬಂದು ಭಾಳ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದವು ನೋಡಿರಿ. ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿರ್ತೈತಿ ಇದು. ಮತ್ತು ನಾವು ಮಧ್ಯಾಹ್ನ ತಿನ್ಬೇಕಂದ್ರೂ ಕೂಡ ನಾರ್ಮಲ್ ಪಡ್ಡು ನುಂಗಬೇಕಾದ್ರೆ ಗಂಟ್ಲಿಗೆ ಹಿಡ್ದಂಗೆ ಆಗುತ್ತೆ ಮತ್ತು ಡ್ರೈ ಅನಿಸುತ್ತಲ್ಲ, ಇದು ಆ ಥರ ಅನಿಸಲ್ಲ. ನೀವು ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಹೇಳ್ರಿ, ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ ಪಡ್ಡು ಚೆನ್ನಾಗಿತ್ತೋ ಇಲ್ಲ ಅಂತ. ಫ್ರೆಂಡ್ಸ್, ನಿಮಗೆ ಸಿರಿಧಾನ್ಯಗಳಿಂದ ಮಾಡಿದ ಪಡ್ಡು ಅಂತ ಅನ್ನಿಸ್ತಾ ಇದೆಯಾ? ನನಗಂದ್ರೂ ಅನ್ನಿಸ್ತಾ ಇಲ್ಲ. ಮೋಸ್ಟ್ಲಿ ನಮ್ಮ ಮನೆಗೆ ಯಾರಾದರೂ ಬಂದಾಗ ಕೊಟ್ಟರೆ ಅವ್ರಿಗೆ ಗೊತ್ತಾಗಲ್ಲ, ನಾನು ಹೇಳಿದಾಗಲೇ ಗೊತ್ತಾಗೋದು ಅವರು ಸಿರಿಧಾನ್ಯಗಳದ್ದು ಅಂತಂದು ಹೇಳಿ. ಹೀಗೆ ಮತ್ತೆ ಎರಡನೇ ಒಳ್ಳನ್ನು ನಾನು ಹಾಕಿದೆ, ಭಾಳ ಚೆನ್ನಾಗಿ ಚೆನ್ನಾಗಿಯೇ ಬಂತು ಫ್ರೆಂಡ್ಸ್. ಮತ್ತು ನೀವು ಒಂದು ಸಲ ಮಾಡಿ, ಹೇಳ್ಕೊಟ್ಟಿರೋ ಅಳತೆಯಿಂದ ಮಾಡಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಅಳತೆ ಲೋಟ ತಗೊಂಡು ಹಾಕ್ಕೊಳ್ರಿ. ನಾನು ಸ್ವಲ್ಪ ಬೇಕಾಗಿದ್ದ ಸಣ್ಣ ಲೋಟ ತೊಗೊಂಡಿದ್ದೀನಿ. ಈ ಅಳತೆಯಿಂದ ಮಾಡಿದರೆ ನಿಮಗೂ ಇದೇ ಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಮನೇಲಿ ಡಯಾಬಿಟಿಕ್ ಇದ್ದರೆ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಮನೇಲಿರೋರನ್ನ ಖುಷಿ ಪಡಿಸೋದೇ ನಮ್ಮ ಕರ್ತವ್ಯ ಅಂತ ಅಂದ್ಕೊಳ್ಳೋಣ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ, ನಾನು ಈ ಪಡ್ಡನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಮೇಲ್ಗಡೆ ಗೋಲ್ಡನ್ ಕಲರ್ ಕ್ರಿಪ್ಸಿ, ಒಳಗಡೆ ಹಾಗೆ ಸಾಫ್ಟಾಗಿ ಬಂದಿದೆ. ಸಖತ್ತಾಗಿತ್ತು ಫ್ರೆಂಡ್ಸ್, ಟೇಸ್ಟು ಬಾಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.